Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಅಧ್ಯಾಯ 1 ಸಂಖ್ಯೆಗಳನ್ನು ತಿಳಿಯೋಣ ಪಾಠದ ಅಭ್ಯಾಸ 1.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಒಂದು ಶಾಲೆಯಲ್ಲಿ 4 ದಿನಗಳ ಪುಸ್ತಕ ಪ್ರದರ್ಶನವು ನಡೆದಿತ್ತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲ ದಿನ, ಎರಡನೆಯ, ಮೂರನೆಯ ಮತ್ತು ನಾಲ್ಕನೆಯ ದಿನಗಳಲ್ಲಿ ಕ್ರಮವಾಗಿ 1094, 1812, 2050 ಮತ್ತು 2751 ಟಿಕೆಟುಗಳು ಮಾರಾಟವಾದವು. ಆ 4 ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಈ ಶಾಲೆಯಲ್ಲಿ 4 ದಿನ 1094, 1812, 2050 ಮತ್ತು 2751 ಟಿಕೆಟ್ಗಳು ಮಾರಾಟವಾಗಿದ್ದಾವೆ. ಈಗ ನಾವು ಈ ಎಲ್ಲ ಟಿಕೆಟುಗಳ ಸಂಖ್ಯೆಯನ್ನು ಕಂಡುಹಿಡಿಯೋಣ. ಮೊದಲನೆಯ ದಿನ 1094, ಎರಡನೆಯ ದಿನ 1812, ಮೂರನೆಯ ದಿನ 2050, ನಾಲ್ಕನೆಯ ದಿನ 2751. ಈಗ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸೋಣ. 4 2 6 1 7, 7707. ಇದು ಒಟ್ಟು ಟಿಕೆಟುಗಳ ಸಂಖ್ಯೆ. ಎರಡನೇ ಪ್ರಶ್ನೆ, ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೆ 6980 ರನ್ಗಳನ್ನು ಪಡೆದಿರುತ್ತಾನೆ. ಅವನು 10,000 ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನಿಗೆ ಇನ್ನೆಷ್ಟು ರನ್ನುಗಳ ಅವಶ್ಯಕತೆ ಇದೆ? ಅವನು ಇದುವರೆಗೆ ಪಡೆದಂತಹ ರನ್ಗಳು 6980. ಅವನು ಪೂರೈಸಲು ಇಚ್ಛಿಸಿರುವ ರನ್ಗಳು 10,000. ಈಗ ನಾವು 10,000ದಲ್ಲಿ 6980ನ್ನು ಕಳೆದಾಗ ಅವನಿಗೆ ಇನ್ನು ಎಷ್ಟು ರನ್ನುಗಳು ಬೇಕು ಅಂತ ಹೇಳಿ ನಾವು ಕಂಡುಹಿಡಿಯಬಹುದು. ಪೂರೈಸಲು ಇಚ್ಛಿಸಿರುವ ರನ್ಗಳ ಸಂಖ್ಯೆ 10,000. ಇದುವರೆಗೆ ಪಡೆದ ರನ್ಗಳ ಸಂಖ್ಯೆ 6,980. ಈಗ 10,000ದಲ್ಲಿ 6,980ನ್ನು ಕಳೆದಾಗ ಅವನಿಗೆ ಇನ್ನೂ ಅವಶ್ಯವಿರುವ ರನ್ಗಳು ಈಕ್ವಲ್ಸ್ ಟು 10,000ದಲ್ಲಿ 6,980ನ್ನು ಕಳೆದಾಗ 3,020 ಬಂತು. ಅವನಿಗೆ ಅವಶ್ಯವಿರುವ ರನ್ಗಳ ಸಂಖ್ಯೆ 3,020. ಮೂರನೇ ಪ್ರಶ್ನೆ, ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗೆ 5,77,500 ಮತಗಳು ದಾಖಲಾದವು ಮತ್ತು ಅವನ ಸಮೀಪದ ಪ್ರತಿಸ್ಪರ್ಧಿಗೆ 3,48,700 ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆಯನ್ನು ಜಯಿಸಿದನು? ಈಗ ಗೆದ್ದಂತಹ ಅಭ್ಯರ್ಥಿ ಪಡೆದಂತಹ ಮತಗಳು 5,77,500, ಸಮೀಪದ ಪ್ರತಿಸ್ಪರ್ಧಿ 3,48,700 ಮತಗಳನ್ನು ಗಳಿಸಿದ್ದಾನೆ. ಈಗ ಮತಗಳ ಅಂತರ ಎಂದರೆ ನಾವು ವಿಜೇತ ಅಭ್ಯರ್ಥಿಯ ಮತದಿಂದ ಪ್ರತಿಸ್ಪರ್ಧಿಯ ಮತವನ್ನು ಕಳೆಯಬೇಕು. ವಿಜೇತ ಅಭ್ಯರ್ಥಿಯ ಮತಗಳು 5,77,500, ಪ್ರತಿಸ್ಪರ್ಧಿಯ ಮತಗಳು 3,48,700. ಈಗ ಮತಗಳ ಅಂತರ ವಿಜೇತ ಸ್ಪರ್ಧೆಯ ಮತಗಳಿಂದ ಪ್ರತಿಸ್ಪರ್ಧಿಯ ಮತಗಳನ್ನು ಕಳೆಯೋಣ. 5,77,500ರಲ್ಲಿ 3,48,700ನ್ನು ಕಳೆದಾಗ 2,28,800 ಮತಗಳು ಬಂದವು.
ಇದು ಮತಗಳ ಅಂತರ. ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ರೂಪಾಯಿ 2,85,891 ಮೌಲ್ಯದ ಪುಸ್ತಕಗಳು ಮತ್ತು ಎರಡನೆಯ ವಾರದಲ್ಲಿ ರೂಪಾಯಿ 4,00,768 ಮೌಲ್ಯದ ಪುಸ್ತಕಗಳು ಮಾರಾಟಗೊಂಡವು. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು? ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಮತ್ತು ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು? ಇಲ್ಲಿ ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಮೊದಲ ವಾರದಲ್ಲಿ 2,85,891 ಮೌಲ್ಯದ ಪುಸ್ತಕಗಳು ಮತ್ತು ಎರಡನೇ ವಾರದಲ್ಲಿ 4,00,768 ಮೌಲ್ಯದ ಪುಸ್ತಕಗಳು ಮಾರಾಟವಾಗಿವೆ. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು ಎಂದರೆ ಎರಡು ವಾರದ ಮೌಲ್ಯವನ್ನು ನಾವು ಕೂಡಿಸಬೇಕು. ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಎಂದರೆ ಇಲ್ಲಿ ಎರಡನೇ ವಾರದಲ್ಲಿ ಹೆಚ್ಚು ಮಾರಾಟವಾಗಿದೆ ಮತ್ತು ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು ಎಂದರೆ ನಾವು ಈ ಎರಡನೇ ವಾರದಲ್ಲಿ ಮೊದಲನೇ ವಾರದ ಮೌಲ್ಯವನ್ನು ಕಳೆಯಬೇಕು. ಮೊದಲ ವಾರದಲ್ಲಿ ಮಾರಾಟವಾದ ಪುಸ್ತಕ 2,85,891 ರೂಪಾಯಿ. ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕ 4,00,768. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು ಎಂದರೆ ಎರಡು ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಈಗ ಈ ಎರಡು ಸಂಖ್ಯೆಗಳನ್ನು ಕೂಡಿಸೋಣ. 6,86,659 ರೂಪಾಯಿಗಳು. ಈಗ ಎರಡನೇ ವಾರದಲ್ಲಿ ಹೆಚ್ಚು ಮಾರಾಟವಾಗಿದೆ. ಎರಡನೇ ವಾರದಲ್ಲಿ ಹೆಚ್ಚು ಮಾರಾಟವಾಗಿದೆ ಮತ್ತು ಅದು ಇನ್ನೊಂದರಿಗಿಂತ ಎಷ್ಟು ಹೆಚ್ಚು ಅಂತ ಅವರು ಕೇಳ್ತಾ ಇದ್ದಾರೆ. ಈಗ 4 ಲಕ್ಷದಲ್ಲಿ 2 ಲಕ್ಷವನ್ನು ಕಳೆಯೋಣ. 4,00,768 ಮೈನಸ್ 2,85,891 ಕಳೆದಾಗ 1,14,877. ಇದು ಒಂದರಿಗಿಂತ ಹೆಚ್ಚಾದ ಸಂಖ್ಯೆ. ಪ್ರಶ್ನೆ ನಂಬರ್ 5, 6 2 7 4 3 ಈ ಪ್ರತಿಯೊಂದು ಸಂಖ್ಯೆಯನ್ನು ಒಂದು ಬಾರಿ ಮಾತ್ರ ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಈಗ ಈ 5 ಸಂಖ್ಯೆಗಳನ್ನು ಬಳಸಿ ನಾವು ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಅತಿ ದೊಡ್ಡ ಸಂಖ್ಯೆ ಅಂದರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ ಅಂಕಿಗಳನ್ನು ನಾವು ಜೋಡಿಸಬೇಕು. ಅತಿ ಚಿಕ್ಕ ಸಂಖ್ಯೆ ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಅಂಕಿಗಳನ್ನು ಜೋಡಿಸಬೇಕು. ಈಗ ವ್ಯತ್ಯಾಸವನ್ನು ನೋಡೋಣ. ಅತಿ ದೊಡ್ಡ ಸಂಖ್ಯೆ 7 6 4 3 2 ಅಂದರೆ 76,432. ಅತಿ ಚಿಕ್ಕ ಸಂಖ್ಯೆ 2 3 4 6 7 23,467. ಈಗ ಈ ಎರಡು ಸಂಖ್ಯೆಗಳ ನಡುವಿನ ವ್ಯತ್ಯಾಸ ಈಕ್ವಲ್ಸ್ ಟು 76,432ರಲ್ಲಿ 23,467ನ್ನು ಕಳೆದಾಗ 52,965 ಬಂತು. ಇದು ಈ ಎರಡು ಸಂಖ್ಯೆಗಳ ನಡುವಿರುವಂತಹ ವ್ಯತ್ಯಾಸ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ 5 ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. 6ನೇ ಪ್ರಶ್ನೆಯಿಂದ ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.